ನಮಸ್ಕಾರ ಸ್ನೇಹಿತರೆ, ಮಹಿಂದ್ರಾ ಕಂಪನಿಯು ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾದಂಥ 4 ವೀಲ್ ಡ್ರೈವ್ ಜೊತೆ 48.6 HP ಟ್ರ್ಯಾಕ್ಟರನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಈ ಒಂದು tractor ಹೆಸರು ಸ್ವಲ್ಪ ಡಿಫ್ರೆಂಟ್ ಆಗಿದ್ದು ಮತ್ತು ಸ್ವಲ್ಪ ಉದ್ದವಾಗಿದೆ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಸ್ನೇಹಿತರೆ, ಈ ಒಂದು ಮಹಿಂದ್ರಾ tractor ಹೆಸರು ಬಂದ್ಬಿಟ್ಟು Mahindra Arjun Ultra 1 605 DI MS 4WD DLX ಅಂತ. ಇದರ ಒಂದು ಟ್ರ್ಯಾಕ್ಟರ್ನ ವಿಶೇಷತೆ ಏನು ಹಾಗೂ ಇದರಲ್ಲಿ ಏನೆಲ್ಲ ಫೀಚರ್ಗಳನ್ನ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಂಜಿನ್. ಇದರ ಇಂಜಿನ್ ನೋಡೋದಾದರೆ ಇದರಲ್ಲಿ 4 cylinder with natural aspirate engine ಕೊಟ್ಟಿದ್ದು 2100 RPMನಲ್ಲಿ 48.6 HP ಪವರನ್ನು ಪ್ರೊಡ್ಯೂಸ್ ಮಾಡುತ್ತೆ. ಇದರ ಟಾರ್ಕ್ ಬಂದುಬಿಟ್ಟು 214 ನ್ಯೂಟನ್ ಮೀಟರ್ ಕೊಟ್ಟಿದ್ದಾರೆ ಹಾಗೂ ಇದರ CC ಅಂದರೆ ಕ್ಯೂಬಿಕ್ ಕೆಪಾಸಿಟಿ 3050 CC ಇಂಜಿನಲ್ಲಿ ಬರೆಯುತ್ತದೆ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಇದರ ಒಂದು ಪ್ರೈಸ್ ನೋಡೋದಾದರೆ 8,75,000ದಿಂದ 9 ಲಕ್ಷದವರೆಗೂ ಈ ಟ್ರ್ಯಾಕ್ಟರನ್ನು ನೀವು ಪಡೆಯಬಹುದು. ಇದರಲ್ಲಿ ಮಹಿಂದ್ರಾ ಲೋಗೋ ಇದ್ದು ಹೆಲೋಜನ್ ಲೈಟ್ ಕೂಡ ಕೊಟ್ಟಿದ್ದಾರೆ. ಈ ವಿಡಿಯೋ ನೋಡ್ತಿರ್ಬೋದು ನೀವು, ಸಿಲ್ವರ್ ಎಡ್ಜ್ ಫಿನಿಶಿಂಗ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಡಿಸೈನ್ ತುಂಬಾ ಆಕರ್ಷಕವಾಗಿದ್ದು ಟೋಟಲ್ ಆಗಿ ರೆಡ್, ಸಿಲ್ವರ್ ಹಾಗೂ ಗ್ರೇ ಅಂದರೆ ಬೂದಿ ಬಣ್ಣದ ಒಂದು ಕಲರಲ್ಲಿ ನೋಡೋಕೆ ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಡ್ರೈ ಟೈಪ್ ಹಾಗೂ ಕೂಲರ್ ಇಂಜಿನನ್ನು ಇದ್ದು ಇದರಲ್ಲಿ ಡ್ಯೂಯಲ್ ಎಲಿಮೆಂಟ್ ಏರ್ ಫಿಲ್ಟರ್ನ ಕೂಡ ಕೊಟ್ಟಿದ್ದಾರೆ. ಇದರ ಜೊತೆ ಸೂಪರ್ ಸೆಟಲ್ ಗೇರ್ ಕೊಟ್ಟಿದ್ದು 14x4 speed liver gear ಬಾಕ್ಸನ್ನು ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪಾಯಿಂಟಲ್ಲಿ 4 ವೀಲ್ ಡ್ರೈವ್ ಇದ್ದು ಇದು ಹೆವಿ ಕೆಲಸಕ್ಕಾಗಿ ಅತ್ಯನುಕೂಲವಾದಂಥ ಒಂದು tractor ಆಗಿದೆ. ಇದರಲ್ಲಿ ಡ್ಯೂಯಲ್ ಆಕ್ಟಿವ್ ಪವರ್ ಸ್ಟೇರಿಂಗ್ ಕೂಡ ಇದೆ. ಸ್ಲಿಪ್ಟೋ ಅಂದರೆ ಇಂಡಿಪೆಂಡೆಂಟ್ ವಿಡಿಯೋ ಅಥವಾ ಕ್ಲಚ್ನ ಕೂಡ ಕೊಟ್ಟಿದ್ದಾರೆ. ಇದರ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಅಂದರೆ ವೇಟ್ ಎಷ್ಟು ಇದು ಎತ್ತುತ್ತೆ ಅಂತ ನೋಡೋದಾದರೆ 2200 kgನ ಸಲೀಸಾಗಿ ಇದು ಒಂದು tractor ವೇಟನ್ನು ಎತ್ತುತ್ತದೆ. ಅದೇ ರೀತಿ ಸೈಡ್ ಶಿಫ್ಟ್ ಗೇರ್ ಕೂಡ ನೋಡಬಹುದು. ತುಂಬ ಒಳ್ಳೆ ಹೈಡ್ರಾಲಿಕ್ ಅಡ್ವಾನ್ಸ್ಡ್ ಫೀಚರನ್ನು ಕೂಡ ಈ ಟ್ರ್ಯಾಕ್ಟರಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಈ ವಿಡಿಯೋ ಬರೀ ಒಂದು ಫೀಚರ್ ಅಂದರೆ ಇದರಲ್ಲಿ ಬರುವ ಮುಖ್ಯ ಅಂಶಗಳ ಬಗ್ಗೆ ಆಗಿತ್ತು. ಇದರ ಒಂದು ಡೀಟೇಲ್ ವಿಡಿಯೋನ ಮುಂದಿನ ದಿನಗಳಲ್ಲಿ ಪೋಸ್ಟ್ ಮಾಡ್ತೀವಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.